ವೀಕ್ಷಕರೇ, ನಾನು ಹನುಮಂತ್ ಅಂಕುಶ್. ಈಗ K S R T C bus ಪ್ರಯಾಣ ಕುರಿತು ಮತ್ತು ಈ ಸಂಸ್ಥೆಯ ಇತಿಹಾಸ ಕುರಿತು ಈ ವಿಡಿಯೋ ಇರುತ್ತದೆ. ಈ ಸಾರಿಗೆ ಸಂಸ್ಥೆಯಲ್ಲಿ ಕೋಟ್ಯಾಂತರ ಜನರು ಪ್ರಯಾಣಿಸುತ್ತಿರುವುದು ತಮಗೆ ಗೊತ್ತಿರುವ ವಿಷಯ. ಇದರ ಬರ್ತ್ ಹೇಗಾಯಿತು ಸಾಮಾನ್ಯವಾಗಿ ಕೆಲವು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಈ ವಿಡಿಯೋದಲ್ಲಿ ನಾನು ತಿಳಿಯಪಡಿಸುತ್ತೇನೆ. ದಯಮಾಡಿ ನನ್ನ ಅಂಕುಶ್ ಟೆಕ್ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ. ಅಂದಿನ ಮೈಸೂರು ರಾಜ್ಯ ಸರ್ಕಾರವು ರಾಜ್ಯದ ಸಾರ್ವಜನಿಕರಿಗೆ ಸಮರ್ಪಕವಾಗಿ ಸಾರಿಗೆ ಸೌಲಭ್ಯಗಳನ್ನು ಒದಗಿಸಲು ಮೈಸೂರು ಸರ್ಕಾರ ರಸ್ತೆ ಸಾರಿಗೆ ಇಲಾಖೆ M G R T D ಅನ್ನು ದಿನಾಂಕ ಹನ್ನೆರಡು ಒಂಬತ್ತು ಹತ್ತೊಂಬತ್ತು ನಲವತ್ತೆಂಟರಂದು ಒಂದೂರ ಇಪ್ಪತ್ತು ವಾಹನಗಳೊಂದಿಗೆ ಪ್ರಾರಂಭಿಸಲಾಯಿತು. ರಾಜ್ಯ ರಸ್ತೆ ಸಾರಿಗೆಯು ಅಂದಿನ ಮೈಸೂರು ಸರ್ಕಾರದ ಒಂದು ಇಲಾಖೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ತದನಂತರ ಒಂದು ಸ್ವತಂತ್ರ ಸಂಸ್ಥೆಯನ್ನಾಗಿ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತರ ಸೆಕ್ಷನ್ ಮೂರರಂತೆ ದಿನಾಂಕ ಒಂದು ಎಂಟು ಹತ್ತೊಂಬತ್ತು ನೂರ ಅರವತ್ತೊಂದರಂದು ಪರಿವರ್ತಿಸಲಾಯಿತು. ಬಿ ಟಿ ಎಸ್ ಅಂಗಸಂಸ್ಥೆಯು ಆಸ್ತಿ ಮತ್ತು ಋಣಭಾರಗಳನ್ನು ಹೊರತುಪಡಿಸಿ ದಿನಾಂಕ ಒಂದು ಎಂಟು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿದ್ದ ಎಂ ಜಿ ಆರ್ ಟಿ ಡಿಯ ಆಸ್ತಿ ಮತ್ತು ಋಣಭಾರಗಳನ್ನು ಹೊಸ ಸಂಸ್ಥೆಗೆ ವರ್ಗಾಯಿಸಲಾಯಿತು ಹಾಗೂ ಸಂಸ್ಥೆಯನ್ನು M S R T C ಎಂದು ನಾಮಕರಣ ಮಾಡಲಾಯಿತು. ಬಿ ಟಿ ಎಸ್ ಅಂಗಸಂಸ್ಥೆ ಆಸ್ತಿ ಮತ್ತು ಋಣಭಾರಗಳನ್ನು ಕೂಡ ಒಂದು ಹತ್ತು ಹತ್ತೊಂಬತ್ತು ನೂರ ಅರವತ್ತೊಂದಕ್ಕೆ ಎಂ ಎಸ್ ಆರ್ ಟಿ ಸಿಗೆ ವರ್ಗಾಯಿಸಲಾಯಿತು. ಅದರಿಂದಾಗಿ ಇಡೀ ರಾಜ್ಯಕ್ಕೆ ಒಂದು ಸಂಸ್ಥೆಯನ್ನು ಸ್ಥಾಪಿಸಲ್ಪಟ್ಟಿತು. ಪ್ರಾರಂಭದಲ್ಲಿ ಪ್ರಯಾಣಿಕರ ಸಾರಿಗೆ ಸೇವೆಗಳನ್ನು ಆರು ವಿಭಾಗಗಳು, ಐದು ವಿಭಾಗ ಗ್ರಾಮಾಂತರ ಸೇವೆಗಳನ್ನು ಮತ್ತು ಒಂದು ವಿಭಾಗ ಬೆಂಗಳೂರಿನ ನಗರ ಸಾರಿಗೆ ಸೇವೆಗಳನ್ನು ಕಾರ್ಯಾಚರಿಸುತ್ತಿದ್ದವು ಕಾರ್ಯಾಚರಣೆಗೊಳಿಸುತ್ತಿದ್ದವು. ಇದು ಮೂವತ್ತೇಳು ಘಟಕಗಳು, ಎರಡು ಪ್ರಾದೇಶಿಕ ಕಾರ್ಯಾಗಾರಗಳು ಮತ್ತು ಬೆಂಗಳೂರಿನಲ್ಲಿ ಒಂದು ಕೇಂದ್ರ ಕಚೇರಿಯನ್ನು ಹೊಂದಿತ್ತು. ಹದಿನೈದು ಖಾಯಂ, ಮೂವತ್ತು ತಾತ್ಕಾಲಿಕ ಬಸ್ ನಿಲ್ದಾಣ, ಮೂವತ್ತೈದು ರಸ್ತೆ ಅಂಚಿನ ಆಶ್ರಯತಾಣಗಳು, ಒಂದೂರ ನಾಲ್ಕು ನಿಲುಗಡೆ ತಾಣ, ಒಟ್ಟಾರೆ ಒಂಬತ್ ಒಂಬತ್ತು ಸಾವಿರದ ಏಳುನೂರ ಐದು ನೌಕರರು ಕರ್ತವ್ಯ ನಿರ್ವಹಿಸುತ್ತಿದ್ದು, ಪ್ರತಿ ಅನುಸೂಚಿಗೆ ಸಿಬ್ಬಂದಿ ಅನುಪಾತ ನೈನ್ ಪಾಯಿಂಟ್ ಫೋರ್ ತ್ರೀ ಆಗಿತ್ತು. ಒಂದು ಸಾವಿರದ ಇಪ್ಪತ್ತೊಂಬತ್ತು ಅನುಸೂಚಿಗಳ ಕಾರ್ಯಾಚರಣೆಗೆ ಒಂದು ಸಾವಿರದ ಅರವತ್ತೈದು ಮಾರ್ಗಗಳಲ್ಲಿ ಮೂವತ್ತೆರಡು ಸಾವಿರದ ಒಂದೂರ ಮೂವತ್ನಾಲ್ಕು ಮೈಲಿಗಳ ಮಾರ್ಗ ದೂರವನ್ನು ಹೊಂದಿ ಸರಾಸರಿ ಪ್ರತಿದಿನ ಒಂದು ಲಕ್ಷ ಇಪ್ಪತ್ತೇಳು ಸಾವಿರದ ಐದುನೂರ ಎಪ್ಪತ್ತೊಂದು ಅನುಸೂಚಿ ಮೈಲಿಗಳನ್ನು ಕಾರ್ಯಾಚರಣೆ ಮಾಡಲಾಗುತ್ತಿತ್ತು.
ವಿವಿಧ ಕ್ಷೇತ್ರಗಳಲ್ಲಿ ಕರ್ನಾಟಕವು ಸಾಧಿಸಿದ ತ್ವರಿತ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಕನ್ನಡಿಗರ ಮತ್ತು ನೆರೆಯ ರಾಜ್ಯದವರ ಸಾರಿಗೆ ಬೇಡಿಕೆಗಳನ್ನು ಈಡೇರಿಸಲು ಅತ್ಯುತ್ತಮ ಸಂಸ್ಥೆಯಾಗಿ ರೂಪಾಂತರಗೊಂಡಿತು. ಮೂವತ್ತೊಂದು ಒಂದ್ ಮೂರು ಹತ್ತೊಂಬತ್ತು ನೂರ ತೊಂಬತ್ತೇಳರ ಅಂತ್ಯಕ್ಕೆ ಸಂಸ್ಥೆಯು ಹತ್ತೊಂಬತ್ತು ವಿಭಾಗಗಳಲ್ಲಿ ಕಾರ್ಯಾಚರಣೆಗೊಳಿಸುತ್ತಿದೆ. ಅವುಗಳಲ್ಲಿ ಹದಿನೇಳು ವಿಭಾಗಗಳು ಗ್ರಾಮಾಂತರ ಸಾರಿಗೆ ವಿಭಾಗಗಳಾಗಿದ್ದು, ಎರಡು ವಿಭಾಗಗಳು ಬೆಂಗಳೂರು ನಗರ ಸಾರಿಗೆ ಕಾರ್ಯಾಚರಣೆಗೆ ಒಳ ಒಳ ವಿಭಾಗಗಳಾಗಿತ್ತು. ಒಂದೂರ ಎಂಟು ಘಟಕಗಳು, ಎರಡು ಪ್ರಾದೇಶಿಕ ಕಾರ್ಯಗಳು ಬೆಂಗಳೂರಿನಲ್ಲಿ ಒಂದು ಕೇಂದ್ರ ಕಚೇರಿಯನ್ನು ಹೊಂದಿತ್ತು. ಎರಡ್ನೂರ ಎಂಬತ್ತೊಂದು ಖಾಯಂ, ಹನ್ನೊಂದು ತಾತ್ಕಾಲಿಕ ಬಸ್ ನಿಲ್ದಾಣಗಳು, ಮುನ್ನೂರ ಮೂವತ್ತೇಳು ರಸ್ತೆಯಂಚಿನ ಆಶ್ರಯದಾಣಗಳು, ಒಂದು ಸಾವಿರದ ಒಂಬತ್ತು ನಿಲುಗಡೆ ದಾಣಗಳು ಹೊಂದಿತ್ತು. ಐವತ್ತೊಂಬತ್ತು ಸಾವಿರದ ಮೂವತ್ಮೂರು ಸಿಬ್ಬಂದಿಯನ್ನು ಆವಾಗ ಹೊಂದಿತ್ತು. ಪ್ರತಿ ಅನುಸೂಚಿಗೆ ಸಿಬ್ಬಂದಿಯು ಪ್ರಯಾಣ ಪ್ರಮಾಣ ಆರು ಪಾಯಿಂಟ್ ಎರಡರ ಇಪ್ಪತ್ತೆರಡರಷ್ಟಿತ್ತು. ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ಮೂರು ಅನುಸೂಚಿಗಳನ್ನು ಹದಿಮೂರು ಸಾವಿರದ ಏಳ್ನೂರ ತೊಂಬ ಎಪ್ಪತ್ಮೂರು ಮಾರ್ಗಗಳಲ್ಲಿ ಒಂಬತ್ತು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷ ಕಿಲೋಮೀಟರ್ಗಳ ಮಾರ್ಗ ಮಾರ್ಗ ದೂರ ಹೊಂದಿ ಕಾರ್ಯಾಚರಣೆಗೊಳಿಸಲಾಗುತ್ತಿತ್ತು. ದಯಮಾಡಿ ನನ್ನ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಚಂದಾದಾರರಾಗಿರಿ. ಕಾರ್ಯಾಚರಣೆ ದಕ್ಷತೆಯನ್ನು ಸುಧಾರಿಸಲು, ಪ್ರಯಾಣಿಕರಿಗೆ ಉತ್ತಮ ಗುಣಮಟ್ಟದ ಸೇವೆಯನ್ನು ಒದಗಿಸಲು, ಕಾರ್ಯಾಚರಣೆಯ ಮೇಲೆ ಪರಿಣಾಮಕಾರಿ ಮೇಲ್ವಿಚಾರಣೆಯನ್ನು ಹೊಂದಲು ಕರ್ನಾಟಕ ಸರ್ಕಾರ ಸಂಸ್ಥೆಯನ್ನು ನಾಲ್ಕು ಪ್ರತ್ಯೇಕ ಸಂಸ್ಥೆಗಳನ್ನಾಗಿ ವಿಭಜಿಸಲು ತನ್ನ ಆದೇಶ ಸಂಖ್ಯೆ ಎಚ್ ಟಿ ಡಿ ಒಂದೂರ ಇಪ್ಪತ್ತೇಳು ಟಿ ಆರ್ ಎ ತೊಂಬತ್ತಾರು ದಿನಾಂಕ ಇಪ್ಪತ್ತೆರಡು ಎರಡು ಹತ್ತೊಂಬತ್ತು ನೂರ ತೊಂಬತ್ತೇಳು ಅನ್ನು ಹೊರಡಿಸಿತು. ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಅವರಿಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯು ಅವಿಭಜಿತ ಏಕೀಕೃತ ಸಂಸ್ಥೆಯಾಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೇಳು ಮತ್ತು ತೊಂಬತ್ತೆಂಟನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯ ರಸ್ತೆ ಸಂಸ್ಥೆ ಎರಡು ಹೊಸ ಸಂಸ್ಥೆಗಳನ್ನಾಗಿ ಬೇರ್ಪಡಿಸಿ ಆದೇಶ ಹೊರಡಿಸಿತು. ಬೆಂಗಳೂರು ಮಹಾನಗರ ಸಂಸ್ಥೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಹೊಸದಾಗಿ ಪ್ರಾರಂಭವಾದವು. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿ ಇದ್ದು, ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಂಸ್ಥೆ ಕೇಂದ್ರ ಕಚೇರಿಯು ಹುಬ್ಬಳ್ಳಿಯಲ್ಲಿ ಇರುತ್ತದೆ. ಬೆಂಗ್ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹದಿನೈದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಅಸ್ತಿತ್ವಕ್ಕೆ ಬಂದಿತು. ಬೆಂಗಳೂರು ನಗರಸದ ನಗರ ಸಾರಿಗೆ ಬೇಡಿಕೆಯನ್ನು ಈ ನಿಗಮ ಪೂರೈಸಲಾಗುತ್ತದೆ. ದಿನಾಂಕ ಒಂದು ಹನ್ನೊಂದು ತೊಂಬತ್ತೇಳರಿಂದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿತು. ರಾಜ್ಯದ ವಾಯುವ್ಯ ಭಾಗದ ಜಿಲ್ಲೆಗಳ ಸಾರಿಗೆ ಬೇಡಿಕೆಗಳ ಅನುಗುಣವಾಗಿ ಸೇವೆಯನ್ನು ಒದಗಿಸುತ್ತದೆ. ವಾಯುವ್ಯ ಕರ್ನಾಟಕ ರಾಜ್ಯ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ದಿನಾಂಕ ಒಂದು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ರಸ್ತೆ ಸಾರಿಗೆ ಕಾಯ್ದೆ ಅಧಿನಿಯಮ ಹತ್ತೊಂಬತ್ತು ನೂರ ಎಂಬತ್ತೆರಡರಂತೆ ಆರ್ಥಿಕವಾಗಿ ಸ್ವತಂತ್ರವಾಗಿದೆ. ಈಶಾನ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ, ಈಗ ಅದು ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಾಗಿದೆ ಎಂಬ ಮತ್ತೊಂದು ಹೆಸರು ಸಂಸ್ಥೆಯನ್ನು ಹದಿನೈದು ಎಂಟು ಎರಡು ಸಾವಿರರಂದು ಸ್ಥಾಪಿಸಲಾಯಿತು. ಅದರ ಕೇಂದ್ರ ಕಚೇರಿ ಗುಲ್ಬರ್ಗಿಯಲ್ಲಿದೆ. ರಾಜ್ಯದ ಈಶಾನ್ಯ ಜಿಲ್ಲೆಗಳ ಸಾರಿಗೆ ಬೇಡಿಕೆಗಳ ಅನುಗುಣವಾಗಿ ಈ ನಿಗಮ ಮಾಡಲಾಗಿದೆ. ಈ ನಿಗಮ ಒಂದು ಹತ್ತು ಎರಡ್ ಸಾವಿರದಿಂದ ಆರ್ಥಿಕವಾಗಿ ಸ್ವತಂತ್ರವಾಗಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮವು ತನ್ನ ಕೇಂದ್ರ ಕಚೇರಿಯನ್ನು ಬೆಂಗಳೂರಿನಲ್ಲಿ ಹೊಂದಿದೆ. ಇದನ್ನು ತನ್ನ ಕಾರ್ಯಾಚರಣೆ ವ್ಯಾಪ್ತಿಯಲ್ಲಿ ರಾಜ್ಯದ ಹದಿನೇಳು ಜಿಲ್ಲೆಗಳನ್ನು ಒಳಗೊಂಡಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಮಂಗಳೂರು, ಉಡುಪಿ, ಹಾಸನ, ಚಿಕ್ಕಮಗಳೂರು, ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರ. ನಿಗಮ ಘಟಕ ಮಟ್ಟ, ವಿಭಾಗ ಮಟ್ಟ, ಕೇಂದ್ರ ಕಚೇರಿ ಮಟ್ಟ ಎಂದು ಒಟ್ಟಾರೆ ಮೂರು ಹಂತದಲ್ಲಿ ಈ ವ್ಯವಸ್ಥೆಯಲ್ಲಿ ಅದು ಕೆ ಎಸ್ ಆರ್ ಟಿ ಸಿ ಕಾರ್ಯನಿರ್ವಹಿಸುತ್ತದೆ. ಪ್ರಸ್ತುತ ಹದಿನೇಳು ವಿಭಾಗಗಳು, ಹದಿನಾರು ಕಾರ್ಯಾಚರಣೆ ವಿಭಾಗಗಳು ಅಂದರೆ ಬೆಂಗಳೂರು ಕೇಂದ್ರ, ರಾಮನಗರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು ನಗರ, ಮೈಸೂರು ಗ್ರಾಮಾಂತರ, ಮಂಡ್ಯ, ಚಾಮರಾಜನಗರ, ಹಾಸನ, ಚಿಕ್ಕಮಗಳೂರು, ಮಂಗಳೂರು, ಪುತ್ತೂರು, ದಾವಣಗೆರೆ, ಶಿವಮೊಗ್ಗ ಮತ್ತು ಚಿತ್ರದುರ್ಗ. ಮತ್ತು ಒಂದು ಬಸ್ ನಿಲ್ದಾಣ ವಿಭಾಗ ಅಂದ್ರೆ ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣವನ್ನ ವಿಭಾಗವನ್ನು ಹೊಂದಿರುತ್ತದೆ. ಇದರಲ್ಲಿ ಎಂಬತ್ತ ಮೂರು ಘಟಕಗಳು, ಎರಡು ಪ್ರಾದೇಶಿಕ ಕಾರ್ಯಾಗಾರಗಳು, ಒಂದು ಕೇಂದ್ರೀಯ ತರಬೇತಿ ಕೇಂದ್ರ, ಎರಡ್ ನಾಲ್ಕು ತರಬೇತಿ ಪ್ರಾದೇಶಿಕ ತರಬೇತಿ ಕೇಂದ್ರಗಳು, ಒಂದು ಮುದ್ರಣಾಲಯ, ಒಂದು ಆಸ್ಪತ್ರೆಯನ್ನು ಸಹ ಹೊಂದಿರುತ್ತದೆ. ನವೆಂಬರ್ ಇಪ್ಪತ್ತು ಇಪ್ಪತ್ನಾಲ್ಕರ ಅಂಕಿ ಅಂಶಗಳ ಪ್ರಕಾರ ಪ್ರಸ್ತುತ ಸುಮಾರು ಮೂವತ್ಮೂರು ಸಾವಿರದ ಮುನ್ನೂರ ಐವತ್ತೈದು ಕಾರ್ಮಿಕರನ್ನು ಹೊಂದಿರುತ್ತದೆ. ಎಂಟು ಸಾವಿರದ ಒಂಬೈನೂರ ಮೂವತ್ನಾಲ್ಕು ವಾಹನಗಳೊಂದಿಗೆ ನಲವತ್ತೆಂಟು ಖಾಸಗಿ ವಿದ್ಯುತ್ ಚಾಲಿತ ವಾಹನ ಸೇರಿದಂತೆ ಕಾರ್ಯಾಚರಣೆ ಮಾಡುತ್ತಿದೆ. ದೈನಂದಿನ ಇಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತಾರು ಲಕ್ಷ ಕಿಲೋಮೀಟರ್ಗಳನ್ನು ಕಾರ್ಯಾಚರಣೆ ಮಾಡಿ ಪ್ರತಿದಿನ.
ರು ಒಂದು ಸಾವಿರದ ಮುನ್ನೂರ ನಲವತ್ತಾರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಸಾರಿಗೆ ಆದಾಯವನ್ನು ಗಳಿಸಿ ಸರಾಸರಿ ಮೂವತ್ತೈದು ಪಾಯಿಂಟ್ ನಲವತ್ಮೂರು ಲಕ್ಷ ಪ್ರಯಾಣಿಕರನ್ನು ಕೊಂಡೊಯ್ಯುತ್ತಿದೆ. ದೇಶದ ಇತರ ಸಾರಿಗೆ ನಿಗಮಗಳಿಗೆ ಹೋಲಿಸಿದರೆ ನಿಗಮದ ಗಾತ್ರ ಐದನೇ ಸ್ಥಾನದಲ್ಲಿದೆ. ನಿಗಮವು ವಿದ್ಯುತ್ ಚಾಲಿತ ಬಸ್ಸು ಇವಿ ಪವರ್ ಪ್ಲಸ್ ಕಾರ್ಯಾಚರಣೆಯನ್ನು ಹದಿನಾರು ಒಂದು ಇಪ್ಪತ್ತು ಇಪ್ಪತ್ತ್ ಮೂರರಿಂದ ಜೆಸಿಸಿ ಆಧಾರದ ಮೇಲೆ ಪ್ರಾರಂಭಿಸಲಾಗಿದೆ. ದಯಮಾಡಿ ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಚಂದಾದಾರರಾಗಿರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುನ್ನೂರ ಐವತ್ತೈದು ಐವತ್ತು ಬಿ ಎಸ್ ಸಿಕ್ಸ್ ಬಸ್ ಸೇರ್ಪಡೆಯಾಗಿವೆ. ನಾಲ್ಕು ನಿಗಮಗಳಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ಬಸ್ಸುಗಳು ಸೇರಿವೆ. ಬಿಎಂಟಿಸಿಯಲ್ಲಿ ಒಂದು ಸಾವಿರದ ಮುನ್ನೂರ ಮೂವತ್ನಾಲ್ಕು ಹೊಸ ಎಲೆಕ್ಟ್ರಿಕ್ ಬಸ್ಸುಗಳು ಬಂದಿವೆ. ಎಂಟುನೂರ ಇಪ್ಪತ್ತು ಬಿ ಎಸ್ ಸಿಕ್ಸ್ ಬಸ್ಸುಗಳು ಸೇರ್ಪಡೆಯಾಗಿವೆ. ಕೆ ಎಸ್ ಆರ್ ಟಿ ಸಿ ಈಗ ನಾಲ್ಕು ನಿಗಮಗಳಾಗಿ ಪರಿವರ್ತನೆಗೊಂಡಿದೆ. ಒಂದು ಹನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ, ಒಂದು ಹತ್ತು ಎರಡ್ ಸಾವಿರದಿಂದ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮತ್ತು ಹದಿನೈದು ಎಂಟು ತೊಂಬತ್ತೇಳರಿಂದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಾಗಿ ಪರಿವರ್ತನೆಗೊಂಡಿದೆ. ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಜೊತೆ ಸಾರಿಗೆ ಸಚಿವರ ಮಾತುಕತೆ ನಡೆದು ಅಂದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮಕರ ಸಂಕ್ರಾಂತಿಯ ಹಬ್ಬದ ನಂತರ ನೌಕರರ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ಬಗೆಹರಿಸುವುದಾಗಿ ತಿಳಿಸಿದ್ದರು. ಆದರೆ ಸರ್ಕಾರ ಮತ್ತು ಆಡಳಿತ ವರ್ಗ ಇದುವರೆಗೆ ಜಂಟಿ ಕ್ರಿಯಾ ಸಮಿತಿ ಅಥವಾ ಒಕ್ಕೂಟ ಜೊತೆ ಸಂಘಟನೆ ಜೊತೆಗೆ ಮಾತುಕತೆಗೆ ಇನ್ನು ಇದುವರೆಗೂ ಕರೆದಿಲ್ಲ. ಬಸ್ ಪ್ರಯಾಣಿಕರ ದರ ಏರಿಕೆ ಈಗಾಗಲೇ ಆಗಿದ್ದರೂ ಸಹ ಕಾರ್ಮಿಕರ ಬೇಡಿಕೆ ಬಗ್ಗೆ ವಿಚಾರ ಮಾಡದದ್ದು ಶೋಚನೀಯ. ನೌಕರರು ಸರ್ಕಾರದ ಸ್ತ್ರೀ ಶಕ್ತಿ ಯೋಜನೆ ಯಶಸ್ವಿಗೊಳಿಸಿದ್ದಾರೆ. ನೌಕರರು ಅತ್ರ ಅತೃಪ್ತಗೊಂಡು ಧರಣಿ, ಪ್ರತಿಭಟನೆ, ಮುಷ್ಕರಗಳಿಗೆ ಹೋಗುವ ಮುನ್ನ ಸರ್ಕಾರ ಎಚ್ಚೆತ್ತಬೇಕಾಗಿದೆ. ಬೇಗನೆ ಮಾತುಕತೆಗೆ ಕರೆದು ನೌಕರರ ಬೇಡಿಕೆಗಳನ್ನು ಈಡೇರಿಸಲೇಬೇಕು. ಈ ವಿಡಿಯೋ ನೋಡಿದ್ದಕ್ಕೆ ವಂದನೆಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಂದಾದಾರರಾಗಿ.